ನಮಸ್ಕಾರ ಫ್ರೆಂಡ್ಸ್, ನಾನು ಈ ವಿಡಿಯೋದಲ್ಲಿ ಏನು ಹೇಳ್ತಾ ಇದ್ದೀನಿ ಅಂದರೆ, ಮನೇಲೇ ಕುತ್ಕೊಂಡು ಟೂ ತ್ರೀ ಅವರ್ಸ್ ಫ್ರೀ ಇರೋಂಥ ಹೆಣ್ಮಕ್ಳು ರಾಗಿ ಸರಿ ಹಿಟ್ಟನ್ನ ರೆಡಿ ಮಾಡಿ ನೀವು ಸೇಲ್ ಮಾಡ್ಬೋದು. ಇದರಿಂದ ಅರ್ನಿಂಗ್ಸ್ ಇರುತ್ತೆ. ಯಾವ ಥರ ಎಷ್ಟು ಏನು ಅನ್ನೋದನ್ನ ನಾನು ಇದರಲ್ಲಿ ನಿಮಗೆ ಸ್ವಲ್ಪ ಮಟ್ಟಿಗೆ ಅದನ್ನು ಅನಲೈಸ್ ಮಾಡಿ ಇದರಲ್ಲಿ ಹೇಳೋಕ್ಕೆ ಇಷ್ಟಪಡ್ತಾಯಿದ್ದೀನಿ. ಏನಿಲ್ಲ ಫ್ರೆಂಡ್ಸ್, ನೀವು ಸಿಟಿ ಒಳಗೆ ಇದ್ರಂಥವ್ರು ಒಂದು ಏರಿಯಾದಲ್ಲಿ ಏನಿಲ್ಲ ಅಂದ್ರೂ ಒಂದು ಹತ್ತರಿಂದ ಹನ್ನೆರಡು, ಬೇಡ ಕನಿಷ್ಠ ಅಂದರೆ ಎಂಟು ಅಂಗನವಾಡಿಗಳು ಇರುತ್ತೆ. ಒಂದು ಜಯನಗರ, ವಿನೋಬ ನಗರ, ಸರಸ್ವತಿ ನಗರ, ಈ ಥರ ಏರಿಯಾಗಳಲ್ಲಿ ಕನಿಷ್ಠ ಅಂದರೆ ಆ ಏರಿಯಾಗೆ ತಕ್ಕಂಗೆ ಒಂದು ಎಂಟು ಎಂಟರಿಂದ ಹತ್ತು ಅಂಗನವಾಡಿಗಳಿರುತ್ತೆ. ಆ ಅಂಗನವಾಡಿದ್ರಲ್ಲಿ ನಿಮಗೆ ಹೋಗಿ ಟೀಚರ್ಸ್ನ ಅಪ್ರೋಚ್ ಮಾಡಬೇಕು. ಫಸ್ಟು ಟೀಚರ್ಸ್ನ ಅಪ್ರೋಚ್ ಮಾಡಿ ಈ ಥರ ನಾವು ರಾಗಿ ಸರಿ ಹಿಟ್ಟನ್ನ ಸೇಲ್ ಮಾಡಬೇಕು ಅಂತ ಇದ್ದೀವಿ, ನಮಗೆ ಒಂದಿಷ್ಟು ಹೆಲ್ಪ್ ಮಾಡಿರಿ, ಬಾಣಂತಿಯರ ಕಾಂಟ್ಯಾಕ್ಟ್ಸ್ ನಂಬರ್ ಕೊಡಿರಿ ಅಂದರೆ ಅವ್ರು ನಿಮಗೆ ಹೆಲ್ಪ್ ಮಾಡ್ತಾರೆ. ಆದ್ದರಿಂದ ಅವ್ರನ್ನ ನೀವು ಬಾಣಂತಿಯರ ನಂಬರ್ಸ್ ಅಲ್ಲಿ ಇರ್ತವೆ, ಅವ್ರನ್ನ ತಗೋ ಅದನ್ನು ನಂಬರ್ ತಗೊಂಡು ನಿಮಗೆ ಅವ್ರನ್ನ ಫಸ್ಟ್ ಅಪ್ರೋಚ್ ಮಾಡಬೇಕು. ಕೆಲವೊಂದು ರೀಸನ್ಸಿಂದ ಮನೆಯಲ್ಲಿ ಮಾಡೋಕ್ಕಾಗಲ್ಲ ಫ್ರೆಂಡ್ಸ್, ಅದನ್ನು ಹೊರಗಡೆಯಿಂದ ಬೈ ಮಾಡಿ ತಗೊಂಬಂದು ಮಾ ಈಗ ಯಾವುದ್ಯಾವುದು ಪ್ರಾಡಕ್ಟ್ಸ್ ಇರ್ತವೆ ಅವನ್ನೆಲ್ಲ ತೊಗೊಂಬಂದು ಮಕ್ಕಳಿಗೆ ರಾಗಿ ಮಾಲ್ಟ್ ಹಾಕ್ತಾಯಿರ್ತಾರೆ. ಅಂಥದ್ದನ್ನ ಹೋಮ್ ಮೇಡಾಗಿ ನಿಮಗೆ ಮಾಡಿಕೊಡ್ತೀವಿ ಅಂದರೆ ಆಲ್ಮೋಸ್ಟ್ ಆಲ್ ಎಂಥವ್ರಿಗೂ ಒಂದು ಖುಷಿ ಆಗ್ತೈತಿ, ಪರ್ಚೇಸ್ ಮಾಡೋ ಅಂಥ ಆಪರ್ಚುನಿಟಿ ಜಾಸ್ತಿ ಇರುತ್ತೆ. ಇದರಿಂದ ನಿಮಗೆ ಎಲ್ಪ್ ಆಗುತ್ತೆ ಫ್ರೆಂಡ್ಸ್. ಯಾಕಂದರೆ ಅವರು ಮಾಡ್ಕೊಳಕ್ಕಾಗ್ಲಿಲ್ದಂಥ ರಾಗಿ ಸರಿ ಹಿಟ್ಟನ್ನ ನಾವು ಹೋಮ್ ಮೇಡಾಗಿ ಮಾಡಿಕೊಡೋದ್ರಿಂದ ನಮಗೆ ಚಾನ್ಸಸ್ ಭಾಳ ಇರುತ್ತೆ ಅರ್ನಿಂಗ್ಸ್ಗೆ. ಆ ಥರ ಒಂದು ಹತ್ತು ಜನ ನಿಮಗೆ ಒಂದು ಅಂಗನವಾಡಿಯಿಂದ ಸಿಕ್ಕರೂ ಒಂದು ಹತ್ತು ಅಂಗನವಾಡಿಯಿಂದ ಹೆಚ್ಚು ಕಮ್ಮಿ ಒಂದು ನಿಮಗೆ ಕನಿಷ್ಠ ಅಂದರೆ ಒಂದು ಐವತ್ತರಿಂದ ಅರವತ್ತು ಜನ ಬೈಯರ್ಸ್ ಸಿಕ್ಕರೆ ಅಂದರೆ ನೀವು ಆರಾಮಾಗಿ ಮನೆಯಲ್ಲೇ ಇದನ್ನು ಪ್ರಿಪೇರ್ ಮಾಡಿ ಒಂದು ಹತ್ತರಿಂದ ಹನ್ನೆರಡು ಸಾವಿರ ರೂಪಾಯಿ ಅರ್ನ್ ಮಾಡ್ಬೋದು. ನಿಮಗೆ ಕಾಲು ಕೆ ಜಿ ರಾಗಿ ಹಿಟ್ಟನ್ನ ಕನಿಷ್ಠ ಅಂದರೆ ಒಂದು ನೂರಿಪ್ಪತ್ತರಿಂದ ನೂರ ಮೂವತ್ತು ರೂಪಾಯಿವರೆಗೂ ಸೇಲ್ ಮಾಡ್ಬೋದು. ಇದು ನಿಮ್ಮ ಖರ್ಚು ವೆಚ್ಚ ಎಲ್ಲ ತೆಗೆದು ನಿಮಗೆ ಕನಿಷ್ಠ ಒಂದು ಕೆ ಜಿ ರಾಗಿಗೆ ಒಂದು ಐವತ್ತರಿಂದ ಅರವತ್ತು ರೂಪಾಯಿ plus ingredients with making charge ಎಲ್ಲ ಸೇರ್ತಾ ಒಂದು ನೈಂಟಿ ರುಪೀಸ್ ಬಿದ್ರೂ ನಿಮಗೆ ಒಂದು ಕೆ ಜಿ ಹಿಟ್ಟಿಗೆ ನೈಂಟಿ ರುಪೀಸ್ ಮೇಕಿಂಗ್ ಚಾರ್ಜ್ ಆದ್ರೂ ಅದರಿಂದ ಒಂದು ಸಿಕ್ಸ್ ಹಂಡ್ರೆಡ್ ಗ್ರಾಮ್ಸ್ ಬರುತ್ತೆ ರಾಗಿ ಸರಿ ಹಿಟ್ಟು. ಇದು ನೀವು ಕಾಲು ಕೆ ಜಿಗೆ ಒಂದು ಒನ್ ತರ್ಟಿ ಮಾಡಿದ್ರಂದರೆ ಅಲ್ಲಿಗೆ ನಿಮಗೆ ಲೆಕ್ಕ ಹಾಕ್ಬಿಡ್ರಿ, ಅರ್ನಿಂಗ್ಸ್ ಚೆನ್ನಾಗಿದೆ ಫ್ರೆಂಡ್ಸ್. ನೀವು ಮಾಡಿರಿ, ಇದರಿಂದ ನಿಮಗೆ ಎಷ್ಟು ಬೆನಿಫಿಟ್ ಬಂದಂಗಾಗುತ್ತೆ. ಬೆನಿಫಿಟ್ ಜೊತೆ ಸಣ್ಣ ಮಕ್ಕಳಿಗೆ ಒಳ್ಳೆ ಪೌಷ್ಟಿಕಾಂಶದ ಆಹಾರನ ನಾವು ಒದಗಿಸ್ದಂಗಾಗುತ್ತೆ. ಎಷ್ಟೋ ಮಕ್ಕಳು ಹೊರಗಡೆ ಔಟ್ಸೈಡ್ ಸಿಗುವಂಥ ರಾಗಿ ಸರಿ ಹಿಟ್ಟನ್ನ ತಿಂದು ಎಷ್ಟೋ ಮಕ್ಕಳು ಡೆತ್ ಆಗಿದ್ದಾವೆ. ಇದು ಒಂಥರ ಸಮಾಜದ ಕಳಕಳಿ ಜೊತೆಗೆ ನಮ್ಮ ಅರ್ನಿಂಗ್ಸಿಗೂ ಒಂದು ಬೆಸ್ಟ್ ಪ್ಲಾಟ್ಫಾರ್ಮ್ ಅಂತ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಸೊ ಟ್ರೈ ಮಾಡಿರಿ. ಒಂದು ಐದು ಅಂಗನವಾಡಿನ ನೀವು ಸೆಲೆಕ್ಟ್ ಮಾಡ್ಕೊಂಡ್ರು ಆರಾಮಾಗಿ ಒಂದು ಏಳರಿಂದ ಎಂಟು ಸಾವಿರ ರೂಪಾಯಿ ಆದರೂ ತಿಂಗಳ ದುಡಿಬೋದು ಫ್ರೆಂಡ್ಸ್.